ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಶಶಿ ಮಾತಾಡ್ತಾ ಇದ್ದೀನಿ. ನಾನು ಇವತ್ತೊಂದು ಇನ್ಸ್ಟಾಗ್ರಾಮದಲ್ಲಿ ನೋಡಿದೆ, ಒಂದು ಫುಲ್ಲು ವೈರಲ್ ಆಗಿತ್ತು ಚಿಕನ್ ಸಾನ್ವೆಜ್ ಅಂತ. ಆದರೆ ಚಿಕನ್ ಸಾನ್ವೆಜ್ ಯಾವತ್ತೂ ಮಾಡಿದ್ದೆ, ಫಸ್ಟ್ ಮಾಡಿದ್ದು ತಿನ್ನಬೇಕು ಅನಿಸ್ತು. ಅದು ಪರಿಮಳ ಅಂತೂ ತುಂಬಾ ಚೆನ್ನಾಗಿದೆ. ನೀವು ಮನೇಲಿ ಮಕ್ಳಿಗೆ ಮಾಡ್ಕೊಂಡು ನೀವು ಮಾಡ್ಕೊಂಡು ತಿನ್ಬೋದು ಚಿಕನ್ ಸಾನ್ವೆಜ್. ಚಿಕನ್ ಬೇಡ ಅಂದರು ವೆಜ್ಜು ಸಾನ್ವೆಜ್ ಕೂಡ ಇದೇ ಥರ ನಾವು ಮಾಡ್ಬೋದು. ನಾನು ನೋಡಿ ಯಾವ ಥರ ಮಾಡಿದೆ, ಮಯೋನೀಸ್ ಕೂಡ ಮನೆಯಲ್ಲೇ ಮಾಡಿದ್ದೀನಿ. ಒಂದು ಸಲ ವೀಡಿಯೋ ನೋಡಿ, ಚೆನ್ನಾಗಿದೆ ನನಗೆ ಕಮೆಂಟ್ಸ್ ಹಾಕಿ. ಬನ್ನಿ ಹೇಗೆ ಮಾಡಿದೆ ಅಂತ ನೋಡೋಣ. ನಾನೊಂದು ರೆಸಿಪಿ ಮಾಡ್ತಾಯಿದ್ದೀನಿ. ಇದು ಇನ್ಸ್ಟಾಗ್ರಾಮ್ ತುಂಬ ವೈರಲ್ ಆಗ್ತಾಯಿದೆ. ನೋಡೋಣ ಒಂದು ಸಲ ಟ್ರೈ ಮಾಡೋ ಅಂತ ನಾನು ಮಾಡ್ತಾಯಿದ್ದೀನಿ. ನನಗಂತೂ ಇದು ಸಾನ್ವೆಜ್ ಅಂದರೆ ತುಂಬ ಇಷ್ಟ. ಆ ಚಿಕನ್ ಸಾನ್ವೆಜ್ ನಾನು ಮಾಡಿಲ್ಲ, ನಾನೇ ಮಯೋನೀಸ್ ಮನೆ ರೆಡಿ ಮಾಡಿ ಒಂದು ಸಾನ್ವೆಜ್ ಮಾಡ್ತಾಯಿದ್ದೀನಿ. ಬನ್ನಿ ಏನೇನು ಹಾಕ್ತೀನಿ ಅಂತ ನೋಡಿ ಸ್ವಲ್ಪ. ಫಸ್ಟ್ ಒಂದು ಇಡ್ಲಿ ಪಾತ್ರೆ ನಾನು ನೀರು ಇಟ್ಕೊಂಡಿದ್ದೀನಿ. ನಾನು ಇವಾಗ ಸ್ಟವ್ ಅಂಟಿಸ್ತೀನಿ. ಫಸ್ಟ್ ಏನು ಮಾಡ್ತೀನಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು 3 ಒಣಮೆಣಸು, ಸ್ವಲ್ಪ ಕ್ಯಾಪ್ಸಿಕಮ್ ಹಾಕ್ಕೊಳ್ತೀನಿ. ನೋಡಿ ಕ್ಯಾಪ್ಸಿಕಮ್ ಇದರಲ್ಲಿ ನಾನು ಸೈಡಲ್ಲಿ ಇಟ್ಕೊತೀನಿ ನೋಡಿ. ಆಮೇಲೆ ಒಂದು 3 ಹಸಿಮೆಣಸು, ಇದು ಸ್ವಲ್ಪ ಚಿಕನು, ಬೋನ್ಲೆಸ್ ಚಿಕನ್ ತೊಗೊಂಡಿದ್ದೆ ನಾನು. ಸ್ವಲ್ಪನೇ ಚಿಕನ್ ಹಾಕ್ತೀನಿ ನಾನು, ಸಾಕು ಅಂತ. ಇವಾಗ ನಾನು 2 ಮೊಟ್ಟೆ, ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಇಡ್ತೀನಿ. ಯಾಕೆ ನನಗೆ ಕೊತ್ತಂಬರಿ ತುಂಬಾ ಇಷ್ಟ, ಅದು ನಾಟಿ ಕೊತ್ತಂಬರಿ ಇದು. ಸ್ವಲ್ಪ ಕೊತ್ತಂಬರಿ ಇಡ್ತೀನಿ ನೋಡಿ, ಇಷ್ಟೇ. ಇವಾಗ ಇದು ನಾನು ಲಿಡ್ ಕ್ಲೋಸ್ ಮಾಡಿ ಬಾಯ್ಲ್ ಆಗಿ ಬಿಡ್ತೀನಿ ಅಂತ ನೋಡೋಣ ಬನ್ನಿ. ಇವಾಗ ಹೆಂಗಿದೆ ಅಂದರೆ ನೋಡಿ, ಚಿಕನ್ ಒಂದು ಕಡೆ, ಇದು ಬೆಳ್ಳುಳ್ಳಿ, ಕ್ಯಾಪ್ಸಿಕಮ್ಮು, ಮೆಣಸಿನ್ಕಾಯಿ, ಕೊತ್ತಂಬರಿ, ಇದು ಮೊಟ್ಟೆ. ಯಪ್ಪ, ನನ್ನ ಲೈಫಲ್ಲೂ ಇದೆ ಈ ಥರ ನಾನು ಕುಕ್ಕಿಂಗ್ ಅಡುಗೆ ನೋಡೇ ಇಲ್ಲ, ಇದೇ ಫಸ್ಟ್ ಈ ಥರ ನೋಡ್ತಾ ಇದ್ದೀನಿ. ನೋಡೋಣ, ಕಾಲಕ್ಕೆ ತಕ್ಕಂತೆ ನಾವು ಮಾಡಬೇಕಲ್ವಾ. ಆಯಿತು, ರೆಡಿ ಆಯ್ತು, ಆಫ್ ಮಾಡ್ತೀನಿ. ಇನ್ನೇನೋ ಬಿದ್ದೋಗ್ಬಿಡುತ್ತೆ, ಏನಂತ ಗೊತ್ತಿಲ್ಲ, ನೋಡ್ತೀನಿ ಸ್ವಲ್ಪ. ಮೊಟ್ಟೆಲಿ ಏನು ಗೊತ್ತಾ, ಕೊತ್ತಂಬರಿ ಇದೆಲೆ. ಇವಾಗ ನೋಡಿ, ಒಂದು ಸೈಡ್ ಮೊಟ್ಟೆ. ಯಪ್ಪ, ಜೀವನದಾಗ ಏನೇನೋ ತಿಂದಿದ್ದೀವಂತೆ, ಇದು ಒಂದ್ಸಲ ತಿಂದು ತಿಂದು ಒಂದೇ ಸಲ ಶಿವನ ಪಾದ ಸೇರ್ಕೊಡೋಣ ಅಂತ ನೋಡಿ. ಇವಾಗ ಇದೆಲ್ಲ ರೆಡಿಯಾಗಿದೆ, ಸ್ವಲ್ಪ ತಣ್ಣಗಾಗಲಿ ಬನ್ನಿ. ಫಸ್ಟು ಚಿಕನ್ ಹಾಕ್ಕೊಳ್ತೀನಿ. ಬೋನ್ಲೆಸ್ ಚಿಕನ್ ಇದು. ನಾನು ನೈಟು ಚಿಕನ್ ತರಿಸಿದ್ದೆ, ಸಾಂಬಾರು ಮಾಡೋಕ್ಕಂತ ತರಿಸಿದ್ದು ನಾನು. ಇದಕ್ಕಂತ ಚಿಕನ್ ತರಿಸಿಲ್ಲ, ಅದನ್ನು ಒಂದು ಸ್ವಲ್ಪ ಎತ್ತಿಟ್ಕೊಂಡಿದ್ದೆ. ಅದನ್ನು ನಾನು ಇವಾಗ ಒಂದು ರೆಸಿಪಿ ಮಾಡೋಂತರ. ಬಿಸಿ ಇದೆ, ಸ್ವಲ್ಪ ಆರ್ಸೋಣ. ಸ್ವಲ್ಪ ತಣ್ಣಗಾಗಿದೆ.
ಈ ಥರ ಎಲ್ಲ ನಾವು ಬರುತ್ತೆ ನಾರು ನಾರು ಥರ ನೋಡಿ ಈ ಥರ. ಅಂತ ಇದೊಂದು ಗತಿ ಮಾಡಿ ಇಟ್ಟೆ ನೋಡಿ. ಬನ್ನಿ, ನಾನು ಇವಾಗ ಮಿಕ್ಸಿ ಹಾಕ್ಕೊಡೋಣ. ಅದು ಜ್ಯೂಸ್ ಆ ಜಾರ್ ಮಿಕ್ಸಿದೆ, ಅದು ಯಾಕೋ ನನಗೆ ಶಾಕ್ ಹೊಡಿತೈತೆ. ಅದು ನನಗೆ ಒಂದು ಸಲ ಶಾಕ್ ಹೊಡೆದ್ರೆ ನಾನು ಮುಟ್ಟೋದಿಲ್ಲ. ಇವಾಗ ಇದಕ್ಕೆ ಕ್ಯಾಪ್ಸಿಕಮ್, ಬೆಳ್ಳುಳ್ಳಿ, ಒಣಮೆಣಸು, ಹಸಿಮೆಣಸು, ಸ್ವಲ್ಪ ಕೊತ್ತಂಬರಿ. ಏನೇನು ಕಾಲ ಮೊಟ್ಟೆ ರುಬ್ಬ ಅಂತ ಕಾಲ ಬಂತು ನೋಡಿ. ಇದಕ್ಕೆ ಮೊಟ್ಟೆ, ಹಾಗೆ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತೀನಿ. ಸ್ವಲ್ಪ ಶುಗರು ಹಾಕ್ಕೊಳ್ತೀನಿ. ಶುಗರ್ ಅಂದರೆ ಇರಬೇಕು ಶುಗರು, ಬರೀ ಖಾರ ಹುಳಿ ಉಪ್ಪು. ಸ್ವಲ್ಪ ನಾನು ಉಪ್ಪು ಹಾಕ್ಕೊಳ್ತೀನಿ. ಮತ್ತು ನಾನು ಸ್ವಲ್ಪ ಶುಗರು, ಹಾಗೆ ಸ್ವಲ್ಪ ಪೆಪ್ಪರ್ ಹಾಕ್ಕೊಳ್ತೀನಿ. ಪೆಪ್ಪರ್ ಏನು ಗೊತ್ತಾ, ಮೊಟ್ಟೆ ಅಲ್ವಾ, ಮೊಟ್ಟೆ ಸ್ವಲ್ಪ ಥರ ಸ್ಮೆಲ್ ಬರುತ್ತೆ. ನಾನು ಅದಕ್ಕೆ ಏನು ಮಾಡ್ತೀನಿ, ಮೊಟ್ಟೆ ಹಾಕಿ ಸ್ವಲ್ಪ ಪೆಪ್ಪರ್ ಹಾಕ್ಕೊಳ್ತೀನಿ. ಇಷ್ಟು ನಾನು ಇದಕ್ಕೇನು ಚಿಲ್ಲಿ ಹಾಕ್ಬೇಕಾ ಅಂತ ಏನೋ ಗೊತ್ತು, ಅರ್ಶಿನ ಪೌಡ್ರ್ ಹಾಕ್ಬೇಕಾ ಏನೋ ಗೊತ್ತಿಲ್ವಲ್ಲ, ನೋಡೇ ಬಿಡ್ತೀನಿ. ಅದು ಒಂದು ಸ್ವಲ್ಪ ಹಾಕ್ತೀನಿ, ಕಲರ್ ಇರಲಿ ಅಂತ ಸ್ವಲ್ಪ. ಇವಾಗ ನಾನು ಸ್ವಲ್ಪ ಗ್ರೈಂಡ್ ಮಾಡ್ತೀನಿ. ಇವಾಗ ಇಷ್ಟು ನುಣ್ಣಗಾಯಿತು ಇದೆ. ಇದಕ್ಕೆ ನಾನು ಸ್ವಲ್ಪ ಮಯಾನಿಸ್ ಎತ್ತಿಟ್ಕೊತೀನಿ. ಏನು ಮಯಾನಿಸು ಏನೋ ಸ್ವಲ್ಪ ನಾನು ಎತ್ತಿಟ್ಕೊತೀನಿ. ಕಲ್ಸಿ ನೋಡಿ ಚಿಕನು. ನಾನು ಇರಲಿ ಅಂತ ಸ್ವಲ್ಪ ಸ್ವಲ್ಪ ಟೊಮೊಟೊ, ಆನಿಯನ್, ಕೊತ್ತಂಬರಿ ಇಷ್ಟು ಹಾಕ್ತೀನಿ. ಯಾಕಂದರೆ ಬರೀ ಇದೇ ತಿಂದರೆ ಚೆನ್ನಾಗಿರಲ್ಲ ಅಂತ. ಇದು ಇವಾಗ ನಾನು ಮಿಕ್ಸ್ ಮಾಡ್ತೀನಿ ನೋಡಿ. ಬ್ರೆಡ್ ನೋಡಿ, ಒಂದು ಬ್ರೆಡ್ ತೊಗೊಂಡಿದ್ದೀನಿ ನಾನು ಇವಾಗ. ಇವಾಗ ನಾನು ಸ್ಯಾಂಡ್ವಿಚ್ ಮಾಡ್ತಾಯಿದ್ದೀನಿ. ಫಸ್ಟ್ ಇದಕ್ಕೆ ಬಟರ್ ಹಚ್ಚೋಣ. ಎಷ್ಟು ಗಮ್ಮನತ್ತೆ ಗೊತ್ತಾ ಇದು ಮಸಾಲೆ, ಇದು ಚೆನ್ನಾಗಿರಲ್ಲ ಅಂತ ಅಷ್ಟೇ. ಇದೆಲ್ಲ ಫುಲ್ಲು ಫಿಲ್ ಮಾಡೋಣ. ಅಪ್ಪ ಕರೆಂಟ್ ಹೋಗಿದ್ದು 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 ಬಂದಲ್ಲ ನೋಡಿ ಕರೆಂಟು. ಏನಾದ್ರು ಮಾಡುವಾಗ ಚೆನ್ನಾಗಿ ಕೈ ಕೊಡ್ತೀವಿ ಕರೆಂಟು. ಹಿಂಗೆ ಹಿಂಗ ಹಿಂಗ ರೆಡಿ ರೈತೆ ಮಾಡ್ತಾಯಿದ್ದೆ. ಏನಕ್ಕೆ ಅಂದರೆ ಕರೆಂಟ್ ಅವಾಗವಾಗ ಕೈ ಕೊಡ್ತೈತೆ, ಅದಕ್ಕೆ ಬೇಡ ಅಂತ. ಸ್ಯಾಂಡ್ವಿಚ್ ಮೇಕರ್ ಇಲ್ಲ ಅಂದರೂ ಗ್ಯಾಸ್ ಮೇಲೆ ಮಾಡ್ಕೊಬೋದಲ್ಲ, ಅದಕ್ಕೆ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಬಟರ್ ಹಾಕ್ತೀನಿ. ಎಷ್ಟು ಚೆನ್ನಾಗಿ ಸ್ಮೆಲ್ಲು ಅಂತೂ ತುಂಬಾ ಚೆನ್ನಾಗೈತೆ ನೋಡಿ. ಇವಾಗ ಇದನ್ನು ಒಂದೊಂದೇ ಇಡ್ತೀನಿ.
ಸಿಮ್ಮಲ್ಲೇ ಮಾಡಬೇಕು. ಆಮೇಲೆ ಹೈ ಫ್ಲೇಮ್ ಇಟ್ಬಿಟ್ರೆ ಸೀದೋಗ್ಬಿಟ್ರೆ ಚೆನ್ನಾಗಿರಲ್ಲ. ಅದಕ್ಕೆ ಸಿಮ್ಮಲ್ಲೇ ಮಾಡ್ತಾಯಿದ್ದೀನಿ. ಇದಕ್ಕೆ ಇನ್ನೊಂದು ಸ್ವಲ್ಪ ಬಟರ್ ಹಾಕ್ತೀನಿ ಮೇಲೆ. ನೋಡಿ, ಇವಾಗ ಉಲ್ಟಾ ಮಾಡ್ತೀನಿ. ಇವಾಗ ಸ್ಯಾಂಡ್ವಿಚ್ ರೆಡಿ. ನೋಡಿ, ಚಿಕನ್ ಸಾನ್ವೆಜ್ ಮಾಡಿ ಹೇಗಿದೆ ಅಂತ ನೋಡಿ. ಇಲ್ಲಿ ಬಂದು ತೋರಿಸ್ತೀನಿ ನೋಡಿ. ಫಸ್ಟು ಎಷ್ಟು ಕ್ರಿಸ್ಪಿಯಾಗಂದರೆ ಸ್ಮೆಲ್ ಘಮ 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 ಅಂತ ನೋಡಿ, ತುಂಬಾ ಚೆನ್ನಾಗಿದೆ. ನೋಡ್ರಲ್ಲ, ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಟೊಮೊಟೊ ಕೆಚಪ್ಪು, ಮಯನೀಸ್ ರೆಡಿಮೇಟು. ಇದು ಮನೇಲೇ ಮಾಡಿದಂಥ ಮಯನೀಸ್. ಒಂದ್ಸಲ ಡಿಪ್ ಮಾಡಿ ತಿಂತ ತುಂಬಾ ಚೆನ್ನಾಗಿದೆ. ಅದು ಇದು ಮನೇಲಿ ಮಾಡಿದ್ರೆ ಮಯನೀಸ್ ಕೂಡ ತುಂಬಾ ಟೇಸ್ಟಾಗಿದೆ. ನಾನು ಇದೇ ಫಸ್ಟ್ ಮಾಡಿರೋ ಥರ. ನಾನು ಯಾವಾಗಲೂ ಅಂಗಡೀಲಿ ತೊಗೊಂಡ್ಬರ್ತಿದ್ದೆ. ಅದಕ್ಕೆ ಇವತ್ತು ನಾನು ಮನೆಯಲ್ಲೇ ಮಾಡಿ ನೋಡಿ. ಒಂದು ಸಲ ನೀವು ಈ ಥರ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ. ನಾನು ಫಾಲೋ ಮಾಡಿ. ನಾನು ಎಷ್ಟು ರೆಸಿಪಿಗಳು ಹಾಕಿ ನೋಡಿ. ನಿಮ್ಗೆ ಏನೇ ರೆಸಿಪಿ ಬೇಕಾ ನನಗೆ ಕಮೆಂಟ್ಸ್ ಹಾಕಿ, ನಾನು ತೋರಿಸಿ. ಇನ್ಸ್ಟಾಗ್ರಾಮ, ಫೇಸ್ಬುಕ್ಕು, ಶಾರ್ಟ್ಸ್ ವೀಡಿಯೋ, ಯೂಟ್ಯೂಬಲ್ಲೆಲ್ಲ ನಾನು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ ನೋಡಿ. ಲೆಕ್ಕ ಲೆಕ್ಕ ಇಲ್ಲದಷ್ಟು ನಾನು ರೆಸಿಪಿ ಮಾಡಿದ್ದೀನಿ. ಅದು ಮಾಡ್ತೀನಿ ಮುಂದೆ ಕೂಡ. ಬನ್ನಿ, ಚೆನ್ನಾಗಿದೆ ನನಗೆ ಕಮೆಂಟ್ಸ್ ಹಾಕಿ. ಓಕೆ, ಬಾಯ್.